Lions International District 317A ವತಿಯಿಂದ Cabinet Installation 2025-26 ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿ, ವಿಜೃಂಭಣೆ, ಅದ್ಧೂರಿಯಾಗಿ ಬೆಂಗಳೂರಿನಲ್ಲಿ ನೆರವೇರಿತು. ಪ್ರಭಾವ ಪ್ರಭಾವ ಎಂಬ ಶೀರ್ಷಿಕೆಯೊಂದಿಗೆ ಆರಂಭವಾದ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಲಯನ್ಸ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಭಾಗವಹಿಸಿದ್ದು ವಿಶೇಷವಾಗಿದೆ. ವಿಶೇಷವಾಗಿ ಈ ವರ್ಷ ಯೋಧರು ಮತ್ತು 26ನೇ ವರ್ಷದ ವಿಜಯ್ ಕಾರ್ಗಿಲ್ ದಿವಸದ ಅಂಗವಾಗಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅರ್ಥಪೂರ್ಣವಾಗಿ ನೆರವೇರಿಸಲಾಯಿತು. ಹಾಗೆ ಹಲವಾರು ಯೋಧರು ಮತ್ತು ಯೋಧ ಕುಟುಂಬದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಬಾಬು ಅವರೇ, ಕೃಷ್ಣಾರೆಡ್ಡಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ಭವಿಷ್ಯ ಸಾಹೇಬರನ್ನ ಪರಿಚಯ ಮಾಡಬೇಕಾದ್ರೆ 5100 ವರ್ಷಗಳ ಹಿಂದೆ ನಾನು
71, when he was tasked, he moved ahead and inspired his was causing casualties on own troops. Major Sahadevan immediately crawled up to the enemy bunker and dropped a grenade in it. This set ablaze fuel and ammunition in the bunker and the enemy started fleeing in confusion. During the attack, he moved from trench to trench, unmindful of the during the 1971 war. Major Sahadevan was awarded the Vir Chakra. He subsequently Madras in 1982 in Mon, Nagaland, and in 1985 was selected for the Higher Command Course in Norway. In 1988, he was posted to 1 2.
ವೇದಿಕೆಯ ಮೇಲಿರುವ ಗಣ್ಯರು ತಮ್ಮ
ಬಿಡಪ್ಪ ಸರ್, ಇನ್ನ ಸೆಂಟ್ರ್ ಬನ್ನಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ಸೆಕೆಂಡ್, ಒಂದು second.
Release of directly by our chief guest.
Sir, ಒಂದು ಸೆಕೆಂಡ್, ಒಂದು ಸೆಕೆಂಡ್.
Now for the time being, it will be released.
ನನ್ನ ಹೆಸರು ಸುನೀತಾ ಅಂತ ಸರ್. ನಾವು ಮಂಡ್ಯದಿಂದ ಬಂದಿರೋದು. ನಮ್ದು ಪ್ರಾಡಕ್ಟು ಧಾರವಾಡ ಪ್ರಾಡಕ್ಟ್ ಎಲ್ಲ ಎಲ್ಲ ಕೋಲ್ಡ್ ಪ್ರೆಸ್ ಆಯಿಲ್, ಮನೇಲೇ ಮಾಡ್ತಾರೆ, ಹೋಮ್ ಮೇಡ್ ತಿಂಡಿ ಎಲ್ಲ ಎಲ್ಲ ಪ್ಯೂರ್ ಆಗಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
6 ಮಂತ್ ಇಂದ ಸರ್, ಇವಾಗ ಸ್ಟಾರ್ಟ್ ಮಾಡಿರೋದು ಬಿಸ್ನೆಸ್.
ಏನೇನು ವೆರೈಟಿ ಇದೆ ನಿಮ್ಮಲ್ಲಿ?
ವೆರೈಟಿ ಎಲ್ಲಾ ತರ ಇದೆ ಸರ್. ಎಲ್ಲ ಲಡ್ಡೂಸು ಮತ್ತೆ ಚಕ್ಲಿ, ಮುರುಕು,
SS news, ಇದು ಜನರ ಧ್ವನಿ. ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲಾ ಕಡೆ. ಇತ್ತೀಚೆಗಷ್ಟೇ ನಾವು ರೈತರ ಪರವಾಗಿ ಒಂದು ವಿಡಿಯೋ ಮಾಡಾಕಿದ್ವಿ, ತುಂಬಾ ದೊಡ್ಡ ಮಟ್ಟದಲ್ಲಿ ಅದು ಸೌಂಡ್ ಮಾಡ್ತು. ಅದೇ ತರನೇ ಇವತ್ತು ಆ ರೈತರು ಬೆಳೆದಿರುವಂತ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಮತ್ತೆ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಲ್ಲಾ ತರ ಪ್ರಾಡಕ್ಟ್ಸ್ ನಿಮ್ಗೆ ಆಯಿಲ್ಸ್ ಏನಂದ್ರೆ ಒಂದು ಗಾಣಿಗದಿಂದ ತಯಾರಾದಂತ ಒಂದು ಪ್ರೆಸ್ಡ್ ಆಯಿಲ್ಸ್ ನಿಮ್ಗೆ ಇಲ್ಲಿ ಸಿಗುತ್ತೆ, ಲಭ್ಯ ಇರುತ್ತೆ. ಸೊ ಮಸಾಲಾ, ಚಟ್ನಿ ಪಿಕಲ್ಸ್ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ನಾನು ಟೇಸ್ಟ್ ಮಾಡಿದೆ, ಇದು ಒಂದು ತುಂಬಾ ಒಂದು ಮಸಾಲ ಪುಡಿಸು ಅಷ್ಟೇ, ಜೋಳದ ಹಿಟ್ಟು ಎಲ್ಲಾನು ಚೆನ್ನಾಗಿದೆ. ನೀವು ವಾಂಗಿಬಾತ್ ಪೌಡರ್ ಇಂದ ಹಿಡಿದು ಎಲ್ಲಾ ತರ ಸಿಗುತ್ತೆ. ಡ್ರೈ ಫ್ರೂಟ್ಸ್ ಮಾರ್ತಾ ಇದಾರೆ ಇವರು, ಹೊಸದಾಗ್ ಮಾಡಿದ್ದಾರೆ ಡ್ರೈ ಫ್ರೂಟ್ಸ್. ಮುಂಚೆ ಡ್ರೈ ಫ್ರೂಟ್ಸ್ ಇರ್ಲಿಲ್ಲ, ಇವರೇ ಇವಾಗ ಡ್ರೈ ಫ್ರೂಟ್ಸ್ ನ ಡಿಸ್ಟ್ರಿಬ್ಯೂಷನ್ ಮಾಡಿ ಸೇಲ್ ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ವಾಲ್ನಟ್, ಬಾದಾಮಿ, ಗೋಡಂಬಿ, ಪಿಸ್ತಾ, ಎಲ್ಲಾ ತರ ಸುಮಾರು ಒಂದು 50ರಿಂದ 60 ಐಟಮ್ಸ್ ಇವರಲ್ಲಿ ಲಭ್ಯ ಇದೆ.
ಐಟಮ್ ಬರುತ್ತೆ ಸರ್.
ಹೊಸದಾಗಿ ವುಮೆನ್ ಎಂಟರ್ಪ್ರಿನರ್ಸ್ ಒಂದು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಬಂದಿರೋದು ಖುಷಿಕರ ಬೆಳವಣಿಗೆ. ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ದೇಶದ ಶಕ್ತಿ, ನಾರಿ ಶಕ್ತಿ ದೊಡ್ಡ ಮಟ್ಟದಲ್ಲಿದೆ. ಹೆಣ್ಣು ಮನೆಯ ಕಣ್ಣು, ದೇಶದ ಕಣ್ಣು ಅಂತ ಹೇಳ್ತೀವಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಣೇ ತತ್ರ ದೇವತಾ ಅಂತ ಹೇಳ್ತೀವಿ. ಅಂತ ಹೆಣ್ಣಿನ ಒಂದು ಎಂಟರ್ಪ್ರಿನರ್ಸ್ಗೆ ನಿಮ್ಮೆಲ್ಲರ ಒಂದು ಶಕ್ತಿ ಕೊಡುಗೆ ಇರ್ಲಿ ಅಂತ ಹೇಳ್ತಾ ನಮಸ್ಕಾರ ಕರ್ನಾಟಕ. ಲಯನ್ಸ್ ಇಂಟರ್ನ್ಯಾಷನಲ್ ಸುಮಾರು 100 ವರ್ಷದ ಇತಿಹಾಸ ಇರುವಂತ ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್. ಸೊ ಇದು almost all over the state ಮತ್ತೆ ಆಲ್ ಓವರ್ the country ತುಂಬಾ ದೊಡ್ಡ ಮಟ್ಟದ ಒಂದು ಛಾಪು ಮೂಡಿಸಿರುವಂತ ಒಂದು ಸೋಷಿಯಲ್ ಸರ್ವಿಸ್ ಮಾಡುವಂತ ಒಂದು ಸಂಸ್ಥೆ ಅಂತಾನೆ ಹೇಳ್ಬೋದು. ಸೊ ಇವತ್ತು Lions International District 317A ವತಿಯಿಂದ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಆಯೋಜಿಸಿದ್ರು. ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಹಲವಾರು ಲಯನ್ಸ್ ಭಾಗವಹಿಸಿದ್ರು. ವಿಶೇಷವಾಗಿ ಇವತ್ತು ಸರ್ಟಿಫಿಕೇಟ್ ಆಫ್ ಅಪ್ರಿಸಿಯೇಷನ್ ಅನ್ನೊಂದು ಬಿರುದನ್ನು ನೀಡುವ ಮುಖಾಂತರ ಸುಮಾರು ಲಯನ್ಸ್ ನ ಇವತ್ತು ಗುರುತಿಸಿ ಅವರ ಒಂದು ಕಾರ್ಯಕ್ರಮ, ಅವರ ಒಂದು ಕಾರ್ಯವೈಖರಿನ ನೋಡಿ ಅವರನ್ನ ಒಂದು ಸನ್ಮಾನಿಸಲಾಯಿತು. ಅದರಲ್ಲಿ ವಿಶೇಷವಾಗಿ ನಮ್ಮೊಟ್ಟಿಗೆ ದೊಡ್ಡ ಶೆಟ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಳಿ ಸರ್.
ನಮಸ್ತೆ.
ಹೇಗಿದ್ದೀರಾ? ಹೇಗನ್ಸ್ತಾ ಸಂಸ್ಥೆ ಇದು?
ಸರ್? ಚೆನ್ನಾಗಿದೆ ಸಂಸ್ಥೆ. ನಾವು ಒಂದು ಲಯನ್ಸ್ ಸಂಸ್ಥೆನಲ್ಲಿ ಇರಲಿಕ್ಕೆ ಹೆಮ್ಮೆ ಪಡ್ತೀವಿ. ಒಂದು ಲಯನ್ಸ್ ಸಂಸ್ಥೆ ಒಂದು ಅಂತಾರಾಷ್ಟ್ರೀಯ ಸ್ವಯಂ ಸೇವಾ ಸಂಸ್ಥೆ. ಇದು ಬಡವರಿಗೆ, ಪೂರ್ಗೆ, ಯಾರ್ಯಾರು ನೀಡಿ ಇದೆಯೋ ಅವ್ರಿಗೆಲ್ಲ ತುಂಬ ಸ್ವಯಂ ಅವರಿಂದ ಖರ್ಚನ್ನು ಸಂಪಾದನೆ ಅವರೇ ಭರಿಸಿ, ಬೇರೆಯವರಿಂದ ಯಾರ್ಯಾರಿಗೆ ಯೋಗ್ಯತೆ ಇದೆ ಅವ್ರ ಹತ್ರ ದುಡ್ಡನ್ನು ಕಲೆಕ್ಟ್ ಮಾಡಿ ಬಡವರಿಗೆ ಯಾರ್ಯಾರಿಗೆ ಇರ್ಬೇಕು ಅವ್ರವ್ರು ಕೊಡುವಂಥ ಒಂದು ಸಂಸ್ಥೆ. ಅದರಲ್ಲಿ ನಾವೆಲ್ಲ ಇದ್ದೀವಿ. ಕರ್ನಾಟಕದಲ್ಲಿ, ನಮ್ಮ ಇಂಡಿಯಾದಲ್ಲೇ ಮೋರ್ ದೆನ್ 2000, ಕರ್ನಾಟಕದಲ್ಲಿ 2000 ಇದೆ. ಅದರಲ್ಲಿ ಒಂದು ಸಂಸ್ಥೆ ಕ್ರಿಸ್ಟಲ್ ಅಂತ ನಾನು ಈ ವರ್ಷ ಪ್ರೆಸಿಡೆಂಟ್ ಆಗಿದ್ದೀನಿ. ನಮಗೆ ಖುಷಿ ಏನಂದರೆ, ನಮ್ಮ ಕರ್ನಾಟಕಕ್ಕೆ, ಇಡೀ ಕರ್ನಾಟಕದಲ್ಲಿರುವಂಥ ಕ್ಲಬ್ಗಳಿಗೆ ಒಬ್ಬರು ಗವರ್ನರ್ ಅಂತ ಬರ್ತಾರೆ, ಆಯಿತಾ? ಅವರು ಮೋಹನ್ ಅವರು. ಈ ವರ್ಷ ಇವತ್ತು ಇನ್ಸ್ಟಾಲೇಷನ್ ಕಾರ್ಯಕ್ರಮ ಆಗ್ತಾ ಇದೆ. ಆ ಪ್ರಯುಕ್ತ ನಮ್ಮಲ್ಲಿ ಏನು 83 ಜನ ಕ್ಲಬ್ಗಳಿದೆಯೋ ಅಷ್ಟರಲ್ಲಿ ಯಾರು ಪ್ರಾಮುಖ್ಯತೆ ವಹಿಸಿರುವಂಥವ್ರು, ಯಾರು ಜಾಸ್ತಿ ಜಾಸ್ತಿ ಸರ್ವಿಸ್ ಮಾಡಿರುವಂಥವ್ರು, ಯಾರು ಜಾಸ್ತಿ ಮೆಂಬರನ್ನು ಸೇರಿಸಿರುವಂಥವ್ರು ಅಂಥವ್ರೆಲ್ಲ ರೆಕಗ್ನೈಸ್ ಮಾಡಿ ನಮಗೆ ಸನ್ಮಾನ ಮಾಡಿದ್ದಾರೆ. ಇವಾಗ ಸನ್ಮಾನ ಎಲ್ಲ ಆಯಿತು. ಇವತ್ತು ಗವರ್ನರ್ ಸ್ಪೀಚ್ ಮಾಡ್ತಾ ಇದ್ದಾರೆ ಹೊರಗಡೆ. ನಾವಿಲ್ಲಿ ಬಂದ್ಬಿಟ್ಟು very proud to say that we are the member of Lions Club.
So ನಿನ್ನೆ 26th 26ನೇ ವರ್ಷದ ವಿಜಯ್ ಕಾರ್ಗಿಲ್ ದಿವಸ ಅಂಗವಾಗಿ ಇವತ್ತು ಹಲವಾರು ಒಂದು ವೀರ ಯೋಧರರ ಮತ್ತೆ ಅಲ್ಲಿ ಸೇವೆ ಸಲ್ಲಿಸಿದಂತ, ಕಾರ್ಗಿಲ್ ಸಂಬಂಧಪಟ್ಟ ವಾರ್ನಲ್ಲಿ ಸೇವೆ ಸಲ್ಲಿಸಿರುವಂತ ಹಲವಾರು ಮಹನೀಯರು ಮತ್ತೆ ಅವರ ಕುಟುಂಬ ವರ್ಗದವ್ರನ್ನೆಲ್ಲ ಕರೆಸಿ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ಲಯನ್ ಇಂಟರ್ನ್ಯಾಷನಲ್ ಒಂದು ಸ್ವಯಂ ಪ್ರೇರಿತ ಮತ್ತೆ ಒಂದು ಸೆಲ್ಫ್ NGO ಆಗಿದ್ದು, ಆಲ್ಮೋಸ್ಟ್ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಸೊ ಬಡವರನ್ನ ಮತ್ತೆ ನೀಡಿ ಪೀಪಲ್ ನ ಯಾರ್ಯಾರಿದಾರೋ ಅವ್ರನ್ನ ಗುರುತಿಸಿ ಒಂದು ಫಂಡಿಂಗ್ ಮಾಡೋ ಮುಖಾಂತರ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಕಟ್ಟಕಡೆಯ ವ್ಯಕ್ತಿಗೂ ಸ್ಥಾನಮಾನ, ಗೌರವ, ಶಿಕ್ಷಣ ಸಿಗ್ಬೇಕನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತ ಒಂದು NGO ಅಂತಾನೆ ಹೇಳ್ಬೋದು. ಸೊ ಇವತ್ತು ನಮ್ಮೊಟ್ಟಿಗೆ ಶೆಟ್ರು ಅವರ ಅಭಿಪ್ರಾಯ ಕೂಲಂಕುಷವಾಗಿ, ವಿಸ್ತಾರವಾಗಿ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.